ಛೇ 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 ಛೇ, ಸಾಕಾಗ್ ಹೋಯ್ತು ನೋಡ್ರಿ ಚಪ್ರಾಸಿ ನೌಕರಿ. ಆಫೀಸ್ನ್ಯಾಗ ಯಾಕರಿ ಆ ಹೆಂಗಸೂರಿಗೆ ನೌಕರಿ ಕೊಟ್ರ ಅಂತೀನಿ. ಏಳೆಂಟು ಹೆಂಗಸೂರ್ ಅದಾರ್ರಿ, ಕಾಗಿ ನೆತ್ತಿಗೆ ಉಗಿಗ್ ಬರ್ದಂಗ ಮಾಡ್ತಾರಿ. ಏನ್ರಿ ಹೇಳಕ್ ಹೋದ್ರ ಕೌಕ್ ಕೌಕ್ ಅಂತ ಸಿಟ್ಟಿಗೆ ಬರ್ತಾರಿ. ಅಂತತ್ರೊಳಗ HD ಸಿದವ್ರು, FD ಸಿದವ್ರು, ಟೈಪಿಸ್ಟ್ ಅಂತ ಮಾತು ಮಾತಿಗ ಏ ಕೃಷ್ಣ ಏ ಕೃಷ್ಣ, ನಂದು ಮಾಡ್ಬ ನಿಂದು ಮಾಡ್ಬ, ನಂದು ಮಾಡ್ಬ ನಿಂದು ಮಾಡ್ಬ ಕೆಲಸ. ಆಫೀಸ್ನ ಸಾಹೇಬ್ರ ಕೆಲಸನೂ ಮಾಡ್ಬೇಕು, ಆ ಸಾಹೇಬ್ರ ಮನಿ ಹೆಂಡ್ರ ಕೆಲಸನೂ ಮಾಡ್ಬೇಕ್ರಿ. ಒಟ್ಟಿ ಜೀವನ ಸಾಕ್ ಸಾಕ್ ಸಾಕಾಗಿ ಹೋಗ್ಯದ ನೋಡಿ. ಮದ್ವಿ ಆಗ್ಬೇಕಂತ ಹೆಣ್ಣಿಗಾಗಿ ಊರೂರು ಸಂಧಿ ಸಂಧಿ ಬೋಳ್ ಬೋಳ್ ತಿರುಗುದ್ರು ಒಂದು ಹೆಣ್ಣು ಸಿಗೋಲ್ದು ನಮ್ಮ ಪಾಲಿಗೆ. ಆ ನಮ್ಮ ಮಾವದಲ್ಲ, ಅವನ್ ಮಗಳನ್ನ ಮದುವೆ ಮಾಡ್ಕೊಳಕಾರ ಆ ಮಂಗ ನನ್ನ ಮಗ ಕೊಡಲ್ಲಂತಾರ್ರಿ. ಅವನ ಮಗಳರೇ ಸ್ವಲ್ಪ ಅರ್ಥ ಮಾಡ್ಕೊಲ್ರಿ. ಓಹೋ, ಈ ಕನ್ನಡ ಹೊಂಟಾಳಲ್ಲ ಅಮ್ಮ ಅವನ ಮಗಳ ರಾಧಿ ರಾಧಿ, ಬರ್ಲಿ ಬರ್ಲಿ.
ನೀ ಡ್ರೈವರ ನಿನ್ನ ಲವ್ವರ, ಡ್ರೈವರ ನಿನ್ನ ಲವ್ವರ, ಆಗಿನಿ ದೂರ ಆಗಿನಿ ದೂರ ಆಗಿನಿ ದೂರ. ಬರ ನನ್ನ ಸರ್ವರ ನೀನೆ ನನ್ನ ಹತ್ತಿರ, ಮೈಸೂರದ ರಾಜಕುಮಾರ ಬಸರುವ ಮೈಸೂರದ ರಾಜಕುಮಾರ. ಬರ ನನ್ನ ಸರ್ವರ ನೀನೆ ನನ್ನ ಹತ್ತಿರ, ಮೈಸೂರದ ರಾಜಕುಮಾರ ಬಸಲುವ ಮಂಜುನಾಥ ರಾಜಕುಮಾರ, ಡ್ರೈವರ ನಿನ್ನ ಲವ್ವರ, ಡ್ರೈವರ ನಿನ್ನ ಲವ್ವರ, ಆಗಿನಿ ದೂರ ಆಗಿನಿ ದೂರ ಆಗಿನಿ ದೂರ.
ಹುಡುಗಿ, ನಾ ಡ್ರೈವರ್ ಅಲ್ಲ, ಚಪರಾಸಿ. ನಾ ಚಪರಾಸಿ, ನೀ ಪಡಕೋಸಿ. ನಾ ಚಪರಾಸಿ, ನೀ ಪಡಕೋಸಿ. ಹೋಗೋಣ ಕಾಶಿ, ಹೋಗೋಣ ಕಾಶಿ, ಹೋಗೋಣ ಕಾಶಿ, ಹೋಗೋಣ ಕಾಶಿ. ಆಫೀಸ್ನಾಗ ಹೋಗವ, ಚಹನ ತರವ, ಸಾಯ್ಬ್ರಿಗ ಚಾ ಕೊಡವ. ಏ ಹುಡುಗಿ, ಸಾಯ್ಬ್ರಿಗ ಚಾ ಕೊಡವ. ಉಳಿದ ಕಪ್ಪ ತೊಳವ, ಚಹಾ ಕೊಳೆ ಮಾಡವ, ಉಳಿದುದು ನಾ ಕುಡಿಯವ. ಏ ಹುಡುಗಿ, ಉಳಿದುದು ನಾ ಕುಡಿಯವ. ನಾ ಚಪರಾಸಿ, ನೀ ಪಡಕೋಸಿ. ಹೋಗೋಣ ಕಾಶಿ, ಹೋಗೋಣ ಕಾಶಿ.
ಏಯ್ ಮಾನಗೇಡಿ, ನನಗೆ ಕರ್ಕೊಂಡು ಕಾಶಿಗೆ ಹೊಂಟ್ಯಾ ನೀ? ಕಾಶಿಗೆ ಮುದುಕಿಯರು ಮುದುಕರು ಮುದುಕರು ಹೊಂಟಾರ, ಅಲ್ಲೋಗಿ ಏನ್ ಮಾಡ್ತಿ ಕರ್ಕೊಂಡು?
ಕಾಶಿ ರಾಮೇಶ್ವರಿ ಎಲ್ಲ ತಿರುಗಿ ಬರೋದೀಗ.
ಮಾನ್ಗೇಡಿ ಕರ್ಕೊಂಡು ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿತಿದ್ದೆಲ್ಲ ನೀ ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿತಿದ್ದೆಲ್ಲ ಹಿಳ್ಳಿ ಕ್ರಾಸ, ನಿನ್ನ ಮುಸುಡಿ ನೋಡಿ ಕರಗಾಗಿ ನಿನ್ನ ತ್ರಾಸ ಕನಸಿನ ಕಲಿ ಮಾಡಿದ ನಾ ಮರಿ ನಿನಗ
ಹಲೋ ಹಲೋ ಹಲೋ, ಹಂಗಲ್ಲ, ಅದನ್ನ ಹಾಡ್ತೀನಿ ಕೇಳು. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದ ಇಳಿಯತ್ತಿದ್ದೀನಿ ಹಿಳ್ಳಿಯ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದ ಇಳಿಯತ್ತಿದ್ದೀನಿ ಹಿಳ್ಳಿಯ ಕ್ರಾಸ. ಯಾವ ಜನ್ಮದ ಪುಣ್ಯ ಏನಿಂತ ಹುಡುಗಿ ಸಿಕ್ಕಾಳ, ಈಗಿನ ಹೊರತ ಬ್ಯಾರೆ ಹುಡುಗಿ ನೋಡಾಕ ಒಟ್ಟ ಮನಸ ಎಲ್ಲ.
ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ ಗುಣವಂತಿ ಅಂತ ಬಯಸಿ
ಹಲೋ.
ದುದುನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ. ತಂದೆ ತಾಯಿಯ ಚಂದೂಟಿ ಹಣ್ಣ, ತಂದೆ ತಾಯಿಯ ಚಂದೂಟಿ ಹಣ್ಣ, ಕೌಳಿ ಹಣ್ಣಿನಂಗ ನಿನ್ನ ಕಣ್ಣ. ದುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ, ದುದನಿಯ ದಾಳಿಂಬಿ ನೀನ ಎಷ್ಟಂತ ವರ್ಣಿಸಲಿ ನಿನ್ನ.
ನಡುದಾರ್ಯಾಗ ಕಡದರ ಕಡಿಲಿ ಬರ್ತಿನ ಬೆನ್ನತ್ತಿ, ಅಂತರ ಹೇಳ್ತಿನ ಕೈ ಎತ್ತಿ, ಮನಸರ ಮಾಡಿದ ಪ್ರೀತಿ ರೇ ಜಾತಿ ನಮ್ಮ ಹುಡುಗಿ ನಿಂತೈತಿ, ರೇ ಜಾತಿ ನಮ್ಮ ಹುಡುಗಿ ನಿಂತೈತಿ. ನಡುದಾರ್ಯಾಗ ಕಡದರ ಕಡಲಿ ಬರ್ತಿನ ಬೆನ್ನತ್ತಿ, ಅಂತರ ಹೇಳ್ತಿನ ಕೈ ಎತ್ತಿ, ಮನಸರ ಮಾಡಿದ ಪ್ರೀತಿ.
ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ಯಾವ ಬಿಟ್ಟ ನೋಡ್ಬ್ಯಾಡ ನಕ್ಕ, ಹೆಂಗಾರವ ಒಮ್ಮೆ ಬದಲಿಸಿದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಪ್ರೀತಿ ಮಾಡುವೆ ಹುಡುಗ ನಿನ್ನ ಕದ್ದು ಒಯ್ಯುವೆ, ನಿನ್ನ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಮಾಡಿದ್ದ ಮಾಡಿದ ಮಾಡಿದ್ದ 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 ಮಾಡಿದ ಪ್ರೀತಿನ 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 ಪ್ರೀತಿ
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮ್ಮಕ್ಕ? ನೀವು ಬರ್ಸದ್ರಿ, ನೀವು ಬಾರಸ್ರಿ, ನಿಲ್ಸೋದಿಲ್ಲ. ಓ, ನೀವು ಬಾರಸ್ರಿ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏ ರಾತ್ರಿ ನಿಂಗ ನನ್ನ ಕೊಡ್ತೇನೆ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏ ರಾತ್ರಿ ನಿಂಗ ನನ್ನ ಕೊಡ್ತೇನೆ ಬಾ.
ತಂದೆ ಹವದಾಗ ಗಿಂಡಿ ಗಿಂಡಿ ಜಂಪರ ಹುಡುಗರಿಗೆಲ್ಲ ತಂದೆ ಹವದಾಗ ಗಿಂಡಿ ಗಿಂಡಿ ಜಂಪರ ಹಾಕಿದ ಫ್ಯಾಷನ್ನ, ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನ ಟೆನ್ಷನ್ನ.
ಹಂಗನ್ನೋದು ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ, ಏ ಹಾಕೊಂಡು ಹೊಂಡಿಸ್ಯಾಳ ಅಂಗಡಿ ಬಂಪರ.
ಏ ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕೊಂಡ ಹೊಡ್ಡಿ ಶಾಳಲ್ಲಿ ಅತ್ತಿಯ ಬಂಪರ ಮಾಲ ಐತಿ ಸೂಪರ ಏ ನಂದಳ ಆಫರ ಮುಗುದ ಮ್ಯಾಲ ಪೇಪರ. ಏ ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕೊಂಡ ಹೊಡ್ಡಿ ಶಾಳಲ್ಲಿ ಅತ್ತಿಯ ಬಂಪರ.
ಏಯ್, ಯಾವಲ್ಲ ನಮ್ಮ ಬಿಕ್ನಾಸಿ, ಹಳೆ ಬಿಕ್ನಾಸಿ, ನಡು ರಸ್ತಾದಾಗ ನಿಂತ್ಕೊಂಡು ಒಂದು ಹೆಣ್ಣಿಗೆ ನೋಡಿ ಪದ ಹಾಡಕತ್ತಿಯಲ್ಲ, ಯಾಕ ಏನಂತೈತಿ ನಿನ್ನ ಮನಸ್ಸು?
ಒಂಥರ ಅನಸ್ತೈತೆ ನಿಮ್ಮಂತರ ನೋಡು ಕೂಡ್ಲೆ ಒಟ್ಟ ಕಂಟ್ರೋಲ್ ಆಗುವಲ್ದ.
ಒಂಥರ ಅಂದ್ರ ಏನು?
ಏನ್ ಮಾಡ್ಬೇಕು ಹೇಳ ಅದ ಮನಸ್ಸ.
ಏಯ್ ಮಾನಗೇಡಿ, ನಾನೇನ್ ಹೇಳ್ಬೇಕು ನಿನಗೆ? ಹಿಂಗೆಲ್ಲ ಆಗಾಕತ್ತೈತಿ ಅಂದ್ರ ಜಲ್ದಿ ಒಂದು ಕನ್ಯೆ ನೋಡಿ ಮದ್ವೆ ಆಗ್ಬಿಡು, ಆಮೇಲೆ ಎಲ್ಲ ಬಡ್ಕೊಂಡು ಶಾಂತ ಕುಂತ ಬಿಡ್ತದ.
ಎಲ್ಲಿ ಆಗ್ತೈತಿ ಶಾಂತಿಯ?
ಹಾ,
ಶಾಂತಿಯಿಂದ ಮದುವೆಯಾಗಿ ನಡು ಕ್ರಾಂತಿ ಮಾಡಿ ಆ ಮಾಡ್ಕೊಂಡು ಹೆಂಡತಿ ಜಲ್ದಿ ವಾಂತಿ ಮಾಡಿಸ್ಬೇಕಂದ್ರ ಆ ಮಂಗ ನನ್ನ ಮಾವ ಹೆಣ್ಣು ಕೊಡಾಕ ಒಟ್ಟು ವಲ್ಲ ಅಂತ ಅವನ ಮಗಳರೇ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದ್ರಿ.
ಅಯ್ಯೋ, ಯಾರು ಹೇಳ್ರಿ ನಿಮ್ಮ ಮಾವ? ನಾನ್ ರೆಕಮೆಂಡೇಶನ್ ಮಾಡಿ ನಿಮ್ ಮದ್ವೆ ಮಾಡ್ತೀನಿ.
ನೀವು ರೆಕಮೆಂಡೇಶನ್ ಮಾಡಿ ಮದ್ವಿ ಮಾಡ್ತಿದ್ರ ನಾಯಿ ಗೊತ್ತ ಗೊತ್ತೀನ್ರಿ ನಮ್ಮ ಮಾವಗ.
ಹಾ, ಏ ಯಾರಿಗೆ?
ನಮ್ಮ ಮಾವಗ ಅವನ್ ಮಗಳಿಗೆ ಮಾತ್ರ ಗಿಣಿ ಗಿಣಿ ಜೋಪಾನ ಮಾಡ್ದಂಗ ಮಾಡ್ತೇವ್ರಿ.
ಹಾ, ಅದೇ ರೀ, ಯಾರು ಹೇಳ್ರಿ ನಿಮ್ಮ ಮಾವ?
ಹೇಳ್ತೀನಿ, ನೀವು ಸ್ವಲ್ಪ ದೂರ ಸರ್ರಿ.
ಯಾಕ ನಾ ಯಾಕೆ ದೂರ ಸರಿಬೇಕು?
ಮಾವದೇವ್ರ ಹೆಸರು ಹೇಳ್ತಿದಾಗ ಒಂದೊಂದ್ಸಲ ಭೂಕಂಪ ಆಗ್ತದೆ.
ಹಾ, ಅದಕ್ಕ ಸಾಕ?
ಹಾ ಸಾಕು ಸಾಕು.
ಹ್ಞೂ ಹೇಳ್ರಿ.
ಇದೇ ಊರಾಗ ನೋಡ್ರಿ, ತೆಳ್ಳಕ ಬೆಳ್ಳಕ ಗಿಡ್ಡ ಗಿಡ್ಡಕ ಅವನ ರೀ ಅವನ.
ಪಕ್ಕ ನೋಡಿಲ್ ನೀ ನಿಮ್ಮ ಮಾವಗ ಹೆಂಗಲ್ಲನ?
ಸ್ವಲ್ಪ ತೆಳ್ಳಕ ಬೆಳ್ಳಕ ಗಿಡ್ಡಕ ಅವನ.
ಹಾ, ಬೆಳಕ ನಿಮ್ಮ ಮಾವಂದ ಬೆಳಕು ಬಿದ್ದದಲ್ಲ. ಅಲ್ಲ, ಹಿಂಗ ಹೇಳಿದ್ರೆ ಹೆಂಗ?
ಮತ್ತೊಂದು ಉದಾಹರಣೆ ಕೊಡ್ತೀನಿ ಕೇಳು.
ನಮಗ್ ಹೆಂಗ್ ತಿಳಿಬೇಕು? ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಬಿಡಿಸಿ ಹೇಳಿ, ಬಿಡಿಸಿ ಅಂದ್ರ ಆ ರಟ್ಟಿನ ಟೋಪಿ ಹಾಕತ್ತನ, ಸ್ವಲ್ಪ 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 ದಪ್ಪ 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 ಅದಾಡು ಅವನ ರೀ ಅವನ.
ಹಾ ಹಾ, ಹುಲ್ಲಿನ ಟೊಪ್ಪಿಗೆ ಐತೇನು?
ಇಲ್ಲ ಇಲ್ಲ, ರಟ್ಟಿನ ರಟ್ಟಿನ.
ರೊಟ್ಟಿಂದ ಐತಾ?
ಹಾ, ಒಮ್ಮೊಮ್ಮೆ ಹುಲ್ಲಿನ ಹಾಕೋತನ, ಒಮ್ಮೊಮ್ಮೆ ರಟ್ಟಿನ ಹಾಕೋ, ಕಡ್ಡಿದ್ನ ಹಾಕೋತನ.
ಏಯ್ ಹಾ, ಅಲ್ಲ, ಇಂಥ ಭಾಳ ಮಂದಿ ಅದಾರಿ ಊರಾಗ, ನಾ ಯಾರಂತ ತಿಳ್ಕೊಬೇಕು? ಅಲ್ಲ, ನಿಮ್ಮ ಮಾವ ಅಂತ ಹೇಳ್ತೀರಿ, ನಿಮ್ಮ ಮಾವನ ಹೆಸರು ಗೊತ್ತಿಲ್ಲ ಏನ್ ನಿನಗ?
ಬಾಳ ಗದ್ದಲಕ್ಕೆ ಬೀಳಂಗ್ ಕಾಣಿಸ್ತಿತ್ಲ. ಸುಮ್ಮ ನಿಮ್ಮ ಅಪ್ಪನ ನಮ್ಮ ಮಾವ ಅಂತ ತಿಳ್ಕೊತೀರಿ ಏನ?
ಏನಂದಿ?
ಹೇ ಇಲ್ಲ ಇಲ್ಲ, ನಿಮ್ಮ ಅಪ್ಪನ ನಮ್ಮ ಮಾವ ಅಂತ ತಿಳ್ಕೊಂಡ್ ಬಿಡ್ತೀರಿ ನಂದ?
ಅಲ್ಲ, ನಾನು ನಿನ್ನ ಮದುವೆ ಆಗ್ಬೇಕಾ?
ಆಗ್ಬೇಕು, ಅದ್ರೊಳಗ ಏನದ?
ಏ ಅಲ್ಲ, ನಿನ್ ಡಿಮ್ಯಾಂಡ್ ಏನು, ನನ್ ಡಿಮ್ಯಾಂಡ್ ಏನು? ಆಫ್ಟರ್ ಆಲ್ ನೀನೊಬ್ಬ ಚಪ್ರಾಸಿ.
ಅವನ ಏನ್ರಿ ಮಾತ್ ಮತ್ತೀಗ ಚಪರಾಶಿ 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 ಅಂತೀರಿ.
ಹಾ,
ಚಪರಾಶಿ ಅಂದ್ರ ಥರ್ಡ್ ಕ್ಲಾಸ್ ನೌಕರಿ ಅಂತ ತಿಳಿದ್ರೇನಾ?
ಹೌದ್ ಮತ್ತ.
ಈಗಿನ ಕಾಲದಾಗ ಚಪರಾಶಿ ಅಂದ್ರ ಮಂಡಲ ಪಂಚಾಯತಿ ಪ್ರಧಾನ ಇದ್ದಂಗ. ಎಷ್ಟೇ ದೊಡ್ಡ ಮಂತ್ರಿ ಇರ್ಲಿ, ಎಷ್ಟೇ ದೊಡ್ಡ ಆಫೀಸರ್ ಇರ್ಲಿ, ನಮ್ಮಂತ ಚಪರಾಶಿಗೆ ಒಂದೇ ಒಂದ್ ಮಾತು ಹೇಳಿದ್ರ ಸಾಕು,
ಹಾ,
ಚುಟ್ಕಿ ಹೊಡೆದಾಗ ಕೆಲಸ ಮಾಡ್ತೀವಿ. ನಮ್ಮ ತಿಂಗಳ ಸಂಬಳಕ್ಕಿಂತ ಗಿಂಬಳ ಗಳಿಸ್ತೇವು. ನಮ್ಮ ತಿಂಗಳ ಸಂಬಳ ಕಿಮ್ಮತ್ತಿಲ್ಲ. ನೀವು ಏನ್ ತಿಳಿದ್ರಿ ನಮ್ಮನಂದ್ರ?
ಏ ಹಿಂಗೆಲ್ಲ ಅನ್ಬೇಡ, ಸಾಕ್ ಮಾಡು ನಿನ್ ಯೋಗ್ಯತೆ. ಅಲ್ಲ, ನಿನ್ ಡಿಮ್ಯಾಂಡ್ ಏನ್ ಅನ್ನೋದು ನನಗ್ ಗೊತ್ತಿಲ್ಲ ಏನು?
ನೋಡ್ರದ,
ದಿನಾ ಮುಂಜಾನೆ ಎದ್ದು ಆಫೀಸ್ನಾಗ ಕಸ ಹೊಡಿತಿ, ಸಾಹೇಬ್ರು ಚಾ ಕತ್ತು ಕೊಟ್ಟು 10 ರೂಪಾಯಿದಾಗ 5 ರೂಪಾಯಿ ಉಳ್ಸ್ಕೊಂತಿ.
ನಮ್ ಕೆಲ್ಸನೇ ಅದೇ.
ನಿನ್ನ ಪಗಾರ ಐತಲ್ಲ ನನ್ನ ಸ್ನೋ ಪೌಡರ್ಗೆ ಸಾಲಂಗಿಲ್ಲ. ಅಂದ ಮ್ಯಾಲ ನಿನ್ನಂತ ಥರ್ಡ್ ಕ್ಲಾಸ್ ಮಗ್ಳಾಗ ಹೋದ್ರ ನನ್ ಡಿಮ್ಯಾಂಡ ಕಮ್ಮಿ.
ನೋಡ್ರದ, ಸೋದರ ಮಾವನ್ ಮಗಳಂತ ತಿಳಿದು ಕಂಡವಡಿ ಮರ್ಯಾದೆ ಕೊಡ್ಲಿತ್ತೀನಿ.
ಹಾ, ಇಲ್ಲಂದ್ರ
ತಾಯಿ ಇಲ್ಲದ ಪರದೇಶಿ ಅಂತ ತಿಳಿದು ತಾಳಿ ಕಟ್ಟಕ್ ಸಿದ್ಧಾಗಿದ್ದೀನಿ. ಸ್ವಲ್ಪ ಬುದ್ಧಿ ಓಡಿಸಿ ವಿಚಾರ ಮಾಡಿ ನೋಡು.
ಅಲ್ಲ ಕೃಷ್ಣ, ನಾನು ಮದ್ವೆ ಆಗ್ಬೇಕು ನನ್ ಮದ್ವೆ ಆಗ್ಬೇಕು ಅಂತ ಇಷ್ಟೊಂದು ಹೇಳಕತ್ತಿಯಲ್ಲ, ಅಲ್ಲ ನಿನ್ ಹತ್ರ ಏನೈತಿ ಅಂತ ನಾನು
ಏನಿಲ್ಲ ನನ್ನ ಹತ್ರ, ನನ್ನ ಹತ್ರ ಏನಿಲ್ಲ, ಏನಿಲ್ಲ ಹೇಳಿ ಹೇಳಿ ಏನಿಲ್ಲ ಏನಿಲ್ಲ.
ಏನೂ ಇಲ್ಲ ನಿನ್ ಅಂತೇಕ, ಎಲ್ಲ ಖಾಲಿ ಮನಿ.
ಯಾರು ಹೇಳಿದ್ರು ಖಾಲಿ ಮನೆ ಅಂತ?
ನಾ ನೋಡೀನಿ, ಗೊತ್ತಾಯ್ತು ನನಗ, ಹೋದ ವರ್ಷ ನೋಡೀನಿ.
ಎಲ್ಲಿ ನೋಡಿದಿ? ಎಲ್ಲಿ ಇರ್ಬೇಕಾದ ಎಲ್ಲಾ ಸಾಮಾನ್ ಅದಾವ ನನ್ನ ಹತ್ರ.
ಏಯ್, ನಿನ್ನ ಹತ್ರ ಒಂದೂ ಸಾಮಾನಿಲ್ಲ, ಎಲ್ಲ ಖಾಲಿ ಮನಿ. ಅಲ್ಲ, ಸಾಮಾನ್ ಇಲ್ಲ ಮನಿ ತಗೊಂಡು ನಮ್ಗೆ ಏನ್ ಮಾಡೋದೈತಿ?
ಯಾರು ಹೇಳಿದ್ರು ಖಾಲಿ ಮನಿ ಅಂತ? ನಿನಗೆ ಹ್ಯಾಂಗ ಗೊತ್ತು?
ಯಾಕ ಗೊತ್ತಂದ್ರ, ಅಲ್ಲ ನಿನ್ನ ಮನ್ಯಾಗ ಬರೀ 2 ತಾಟ, ಒಂದು ತಂಬಿಗಿ, 2 ರಗ್ ಬಿಟ್ರ ಮತ್ತೇನಿಲ್ಲ.
ಲೇ
ನಾಳೆ ನೀನ್ ಅಡಿಗೆ ಮಾಡ್ಕೊಂಡು ಅಡಿಗೆ ಮಾಡಾಕಿ ಗೋಳಾಡ್ಬೇಕಾಗುತ್ತ.
ಲೇ ರಾಧಿ ರಾಧಿ, ನೀ ಇಷ್ಟೋ ತನಕ ಅಡಿಗೆ ಮಾಡೋ ಸಾಮಾನ್ ಹೇಳ್ದೆ ಏನ?
ಏನ ಹೌದ್, ಮತ್ ನೀ ಯಾವ ಸಾಮಾನ್ ತಿಳ್ಕೊಂಡಿದ್ದಿ?
ನಾ ಬ್ಯಾರೆ ತಿಳ್ಕೊಂಡಿದ್ದ.
ನೀ ಹಂಗ ಜೊತಾಡೋ ಸಾಮಾನ್ ತಿಳ್ಕೊಂಡಿದ್ ನಂಗ್ ಗೊತ್ತಾತು,
ನಾ ತಿಳ್ಕೊಂಡಿದ್ ನಿನ್ ಮುಂದೆ ಹೇಳ್ದ ಬೇಡ.
ನಂಗ್ ಗೊತ್ತೈತಿ ಬಿಡು.
ಒಟ್ಟು ನಿನಗ ಮದ್ವಿ ಆಗ್ಬೇಕಂತ ನಾನು ನಿರ್ಧಾರ ಮಾಡಿ ನೋಡು.
ಅಲ್ಲ ಕೃಷ್ಣ, ನಾನು ಮದ್ವೆ ಆಗ್ಬೇಕು ನನ್ ಮದ್ವೆ ಆಗ್ಬೇಕಂತ ಇಷ್ಟೊಂದು ಹೇಳಕತ್ತಿಯಲ್ಲ, ನೀ ನನಗೆ ಏನ್ ಉಪಕಾರ ಮಾಡಿದಂತ ನಾನು ನಿನ್ನ ಮದ್ವೆ ಆಗ್ಬೇಕು?
ಹಾ, ನಾ ನಿನಗ ಮಾಡಿಲ್ ಒಟ್ಟ ಉಪಕಾರ
ಏ, ಯಾವಾಗ ಮಾಡಿದ್ದಿ?
ಅಲ್ಲ. ಒಂದಿನ ನಮ್ದು ಪಿಂಟೋಡನ ಅಂಗಡಿಯಾಗ ಯಾರೋ ಇರ್ಲಾರ್ದಳಿಗೆ ಬಂದಿದಿ, ಅವಾಗ ನಿನಗ ಮಾಡಿಲ್ಲ ಉಪಕಾರ.
ಏನ ಏನ್ ಮಾಡಿ ದೊಡ್ಡ ಉಪಕಾರ ಏನ್ ಮಾಡಿದಿ?
ಏನ್ ಮಾಡಿದಂದ್ರ ನಿನ್ನ ಮುಖ ನೋಡಿ ಸೀರ್ಯಾಗ ಒಂದ್ ಬಿಟ್ಟ, ಬ್ಲೌಸ್ದಾಗ ಎರಡು ಬಿಟ್ಟ, ರೂಪಾಯ ಬ್ಯಾರೆ ತಿಳ್ಕೊಬೇಡ.
ಹಾ ಹಾ,
ಇದು ಉಪಕಾರ ಅಲ್ಲಿ ಏನು?
ಏಯ್ ಬಿಕನಾಸಿ, ಇದೇನ್ ದೊಡ್ಡ ಉಪಕಾರ ಐತೇನು? ಅಲ್ಲ, ಸೀರೆಯಾಗ ಒಂದ್ ಬಿಟ್ಟೆ, ಬ್ಲೌಸ್ನ್ಯಾಗ 2 ಬಿಟ್ಟೆ, ಮತ್ತ ಹಿಂದಗಡಿ ಗಗ್ರಾಗ ಒಂದು ಏರಿಸಿ ಬಿಟ್ಟೆ.
ಎರಡು ಬಿಟ್ಟ.
ಅಲ್ಲ, ಅದಕ್ಕೆ ಹೇಳ್ಬೇಕು.
ಹಂಗೆ ಅಡ್ಜಸ್ಟ್ ಮಾಡದ ನಮ್ಮಕ್ಕಿ ಅಂತ ತಿಳಿದು 1 ರೂಪಾಯಿ ಏರ್ಸಿನ ಗಗರಿಯಾಗ ಒಂದರದಾಗ ಏರ್ತೈತಿ, ಒಂದರದಾಗ ಇಳಿತೈತಿ, ಒಂದರದಾಗ ಏರ್ತೈತಿ, ಒಂದರದಾಗ ಇಳಿತೈತಿ.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಅವೆಲ್ಲ ಮನ್ಸಿಗೆ ಹಚ್ಕೋಬಾರ್ದು. ಇನ್ನೊಂದ್ಸಲ ನಮ್ ಪಿಂಟೋಳ ಅಂಗಡಿಯಾಗ ಇರ್ಲಾದ್ರೆ ಈಗ ಬಾ, ಬರುವತ್ತಿನ ಧಾಡಿಗೆ ಕೈ ಚೀಲ ತಗೊಳ್ ಬಾ.
ಹಾ, ಯಾಕ?
ನೀ ಯಾವ ಸಾಮಾನ ಬಟ್ಟ ಮಾಡಿ ತೋರ್ಸು, ನಿನ್ ಕೈ ಚೀಲದಾಗ ಒತ್ತಿ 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 ಹರಿದು ಹೋಗತ್ತ ತುಂಬಿ ಕಳಿಸ್ತೀನಿ.
ಹಾ,
ಒಟ್ಟು ನೀ ನನಗ್ ಮದ್ವೆ ಆಗ್ಬೇಕು ನೋಡು.
ನಾ ಯಾವತ್ ಸಾಮಾನ್ ತೋರ್ಸರ್ನು,
ನೀ ಎದನು ಸಾಮಾನು ಬಟ್ಟ ಮಾಡಿ ಕೇಳದು,
ನಾ ಬಟ್ ಮಾಡಿ ತೋರ್ಸರ್ನು ಕಿತ್ತಿಡ್ತಿದ್ದೆ.
ಕಿತ್ತಿ ಕೊಡಲ್ಲ, ನಿನ್ ಕೈಯಾಗ ಕೊಡ್ತ.
ಚೀಲ್ದಾಗ ಹಾಕೋ ಮಾರಾಯ, ನಾನ್ ಚೀಲ ತಂದಿರ್ತೀನಿ, ಕೈಯಾಗ ಯಾಕೆ ಕೊಡ್ತೀನಿ?
ನಮ್ ಮನ್ಸು.
ಚೀಲ್ನಾಗನೆ ನೀ ಕೈಯಾಗ ಕೊಟ್ಟ ಚೀಲ ನಿನ್ನೆ ಹಾಕೊಳ್ಳೋ ಜವಾಬ್ದಾರಿ ನಿಂದು.
ನೋಡು ಕೃಷ್ಣ, ನೀ ನಮ್ಮ ಅವನ್ ತಮ್ಮ ಅಂತ ಹೇಳಿ ನಾನೇನೋ ನಿನ್ನ ಮದ್ವೆ ಆಗ್ತೀನಿ, ಆದ್ರ ನನ್ನ ಕಂಡೀಷನ್ ಅದಾವು.
ನಿನ್ನ ಕಂಡೀಷನ್ ಏನ್ ಹೇಳಿಬಿಡು, ಅವಿಟ್ ಆಗಿ ಹೊಲಿ.
ಹಾ, ಕೇಳ್ತಿಲ್ಲ?
ಕೇಳತ್ ಹೇಳು,
ಏ ಮಂಡ, ನಿನಗೆ ಕೇಳ್ತಿಲ್ಲ?
ಕೇಳತ್ ಕೇಳತ್ ಹೇಳ.
ನೋಡು, ನಾಳೆ ನಾನು ನಿನ್ನ ಮದ್ವೆ ಆದ್ಮೇಲೆ ನಾ ಅಡ್ಗೆ ಮಾಡಕ್ಕೆಲ್ಲ.
ಅಡಿಗೆ ಆಗ್ಲಿ, ಆ ಕಡೆ ಈ ಕಡೆ ಮೂರ್ ಮೂಲಿ ಚಪಾತಿ ಮಾಡ್ಲಿಕ್ ಬರ್ತಾವ, ಅಡಿಗೆ ನಾನೇ ಮಾಡ್ತೀನಿ.
ಅವ್ ಮೂರಿದ್ ರೂಢಿ ಐತಿ, ಮೂರ ಬರ್ತಾವ ಈಗ ಮೂರ್ ಮೂಲಿಗೆ.
ಇಲ್ಲ ಮೂರ್ ಮೂಲಿ ಬರ್ತಾವ ಮಮ್ಮ, ನಾಲ್ಕು ಮೂಲಿ ಮಾತಾವ.
ನಾ ಬಟ್ಟೆ ಗಿಟ್ಟಿ ಒಗ್ಯಾಕೆಲ್ಲ.
ಬಟ್ಟಿ ನಾನೇ ನನ್ನ ಬಟ್ಟಿ, ನಿನ್ನ ಲಂಗ, ನಿನ್ನ ಕುಬಸ ಎಲ್ಲ ನಾನೇ ಒಗಿತೀನಿ ನೋಡು, ಎಲ್ಲ ನಾನೇ ಒಗಿತೀನಿ.
ಹಾ, ಎಲ್ಲ ನೀನ ಒಗಿಬೇಕು. ಮತ್ತ ಇನ್ನೊಂದೈತಿ, ಅದನ್ನು ಕೇಳು.
ಏನು ಹೇಳು, ಏನು
ಇವೆರಡು ಹೂ ಅಂದಿ, ಇನ್ನೊಂದೈತಿ, ರಾತ್ರಿ 10 ಗಂಟೆ ಆದ ಕೂಡ್ಲೆ ನಾವ್ ಒಳಗ್ ಮನ್ಕೊಂಡ್ರೆ ನೀ ಹೊರಗ್ ಮನ್ಕೋಬೇಕು.
ಏನು ಆದ ಕೂಡ್ಲೆ ಏಯಪ್ಪೋ
ಯಾಕ ಉರ್ಯಾಕತ್ತೈತಿ?
ಕಾಲ್ ಕೆಡ್ತು. ಈ ಕಂಡೀಷನ್ ಮಾತ್ರ ಕ್ಯಾನ್ಸಲ್ ನೋಡು.
ಯಾಕ?
ಯಾಕಂದ್ರೆ ಏನ್ ಹೇಳ್ತಾರ, ಇಂಥ ಥಂಡಿ ದಿನದಾಗ ನಿನಗ್ ಮದ್ವಿ ಯಾಕಾಗಿವ್ ನಾವು?
ಏ ಬ್ಯಾಸ್ಗೆ ಐತಿ ಮರ.
ಬ್ಯಾಸಿಗೆ ಅದಂದ್ರೂ ಯಾಕೆ ಮದ್ವಿ ಆಗಿವ್ ನಿನಗ?
ಯಾಕ
ನಾವ್ ಹೊರಗ್ ಮಲ್ಕೊಂಡ್ರ ನನ್ನ ಇಂಪ್ರೆಷನ್ ಏನ್ ಉಳಿತದ?
ಅಂದ್ರ
ನಾವ್ ಹೊರಗ್ ಮಲ್ಕೊಂಡ್ರೆ ಏನ್ ಇಂಪ್ರೆಷನ್ ಉಳಿತದ ನಂದು?
ಅದಕ್ಕ ನೀನು ಒಳಗ ಬಂದ್ ಮಕ್ಳವೇನು?
ಒಳಗ ಮಲ್ಕೊಂಡ್ರ
ಹಂಗಲ್ಲ ಕೃಷ್ಣ, ನಾ ಹೇಳಂದ್ರೆ ಕೇಳು.
ಹಾ ಹೇಳ್ಬಿಡು,
ನೋಡು, ನಿನ್ನ ಮನ್ಯಾಗ ಒಂದೇ ಕೊಲಿ ಐತಿ,
ಈಗ ನಾಳೆ ಕಟ್ಟಿಸ್ತ ಬಿಡು.
ಒಂದ ಅಂಗಳ ಐತಿ.
ಆದಲ್ ಒಂದ್ ಈಗ
ಮತ್ತ ನಮ್ಮಪ್ಪ ನಾ ಎಲ್ಲಿರ್ತೀನಿ ಅಲ್ಲೇ ಇರವ. ನಾನು ನಮ್ಮಪ್ಪ ಒಳಗ್ ಮಾತಾಡ್ಕೊಂತ ಮನ್ಕೊಂಡಿರ್ತೀವ.
ಭಾಳ ಟೈಮ್. ಹಾ
ಯಾವಾಗ ನಮ್ಮ ಅಪ್ಪಗ್ ನಿದ್ದೆ ಹತ್ತಿ ಬಿಡ್ತೈತಿ, ನಾ ಹಗುರಕ್ಕ ಎತ್ತು ಬರ್ತೀನಿ ನಿನ್ನಂತ.
ಏ ಇವ್ ನಾವ್ನ ಇದು ಬ್ಯಾಡ, ಇದು ಬ್ಯಾಡ, ಈ ಕಂಡೀಷನ್ ಇದು ಬ್ಯಾಡ, ಇದು ಬಾಳ ಗದ್ದಲಿಕ್ ಬೆಳಂಗ್ ಕಾಣಿಸ್ತದ ನೋಡ್ರದ.
ಎಲ್ಲಿ ಮರ ಈಗ ಸ್ಟಾರ್ಟ್ ಆಗೈತಿ. ಹಾ
ನೀ ನಿಮ್ಮಪ್ಪ ಹೊರಗ್ ಮಾತಾಡ್ಕೊಂಡ್ ಮಲ್ಕೊಂಡ್ರಿ, ನಾ ಒಳಗ್ ಮಲ್ಕೊಂಡಿರ್ತೀನಿ.
ಹಾ ಹಾ
ಯಾವಾಗ ನಿಮ್ಮ ಅಪ್ಪಗ್ ನಿದ್ದಿ ಹತ್ತದ್ಲ, ನೀ ಗಪ್ಪನೆ ಒಳಗ್ ಬಂದ್ಬಿಡು.
ಹಾ
ಬರಾಕ್ ಬರ್ತಿ ಭಾಳ ಜಾಕಿಯಿಂದ ಬಾ ನೋಡು, ನಾ ಲೈಟ್ ಆಫ್ ಮಾಡಿ ಮಕ್ಕೊಂಡಿರ್ತೀನಿ.
ಹಾ ಯಾಕ? ಅಯ್ಯೋ, ಲೈಟ್ ಆಫ್ ಮಾಡಿದ್ರೆ ಏನಾಯ್ತು? ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಬರ್ತೀನಪ್ಪ.
ಹೇ ರಾಧಾ, ಕತ್ತಲ್ಯಾಗ ಎಲ್ಲಾರ ಕೈ ಇಡು, ಆ ಫ್ಯೂಸ್ ಮೇಲೆ ಮಾತ್ರ ಕೈ ಇಡಬೇಡ,
ಹಾ, ಫ್ಯೂಸ್ ಐತಿ, ಫ್ಯೂಸ್. ಆ ಫ್ಯೂಸ್ನಾಗ ಇಟ್ರೆ ಏನಾಕೈತಿ?
ಶಾರ್ಟ್ ಹೊಡಿತೈತ.
ಹಾ, ಕೃಷ್ಣ, ಏ ಕೃಷ್ಣ, ಕರೆಂಟ್ ಶಾರ್ಟ್ ಹೊಡೆದ್ರೆ ಮೈ ಎಲ್ಲ ಜುಮ್ ಅಂತ.
ವಾ ಹೇ ರಾಧಾ, ನಿನಗೊಬ್ಬಕಿಗೆ ಅಲ್ಲ, ಯಾರ್ ಶಾರ್ಟ್ ಹೊಡ್ಸ್ಕೊತಾರ ಅವ್ರ ಮೈ ಜುಮ್ ಜುಮ್ ಅನ್ಬೇಕ.
ಹಾ ಹಾ
ಯಾಕಂದ್ರ ಹಂಗಿರ್ತದ ನಮ್ದು MSB ದವ್ರದ್ ಕರೆಂಟ್.
ಹಾ
ಅದಕ್ಕ ಹೇಳೋದು ನಿನಗ್ ಬಾಳ ಜಾಕಿ ಅಂತ ಬಾ ಅಂತ.
ಆಯ್ತು, ನೀ ಹೇಳ್ದಂಗೆ ಆಗ್ಲಿ. ನೋಡು, ನಾನ್ ಮನಿಗ್ ಹೋಗಿ ನಮ್ಮ ಅಪ್ಪನ ಕೇಳ್ತೀನಿ ನಮ್ಮ ವಿಷಯ, ನಮ್ಮ ಮದ್ವೆ ವಿಷಯ. ಅವ ಒಪ್ಪದ ಚಲೋ ಅಮಾಸಿ, ಇಲ್ಲಂದ್ರ ನಾ ಕೆರಿ ಬಾಯಿ ನೋಡ್ಕೊಂಡ ವಾಸಿ.
ನಿಮ್ಮ ಅಪ್ಪನ ವಿಷಯಕ್ಕ ನಿಮ್ಮ ಅಪ್ಪನ ವಿಷಯ ಬಿಟ್ಟು ಬಿಡು. ಒಟ್ಟೆ ನೀನ್ ನಾನು ಲವ್ ಮಾಡೋದು ಸಾಕಟ್ಟೆ.
ನಾನಿನ್ನ ಲವ್ ಮಾಡ್ತೀನಿ ಖರೆ, ಆದ್ರ
ಖರೆ. ಆದ್ರ
ಏನವ್ವ ಮಗಳೇ ರಾಧವ್ವ, ಕಾಲೇಜಿಗೆ ಹೋಗಿ ಬಾರೋ ನನ್ನ ಮಗಳ ಅಂದ್ರ ಹಾದಿ ಮ್ಯಾಗ ಯಾವ ನನ್ನ ಮಂಗ ಮಗನ ಸಂಗಟ ಮಾತಾಡ್ಕೊಂಡ್ ನಿಂತಿ? ಏ ನಿನ್ನವನ, ನಿನಗ ಬುದ್ಧಿ ಗಿದ್ದಿ ಐತಲ್ಲ? ಏ ನಿನ್ನವನ ಅಡನಾಡಿ
ಏಪ್ಪ
ಏನಾರದ
ಅಲ್ಲ, ಈಗ ಏನಾಗೈತೆ ಅಂತ ಈ ರೀತಿ ಹೊಯ್ಕೊಳಕತ್ತಿ? ಅಲ್ಲ, ಸುಮ್ ಸುಮ್ನೆ ಭಯಕತ್ತಿಲ್ಲ ಯಪ್ಪ.
ನೀ ಮತ್ತ ಈ ಇವು ಚಪ್ರಸಿ ಜೋಡಿ ಹಿಂಗ ಹತ್ಕೊಂಡ ನಿಂತಿಯಲ್ಲ, ಅದಕ್ಕೆ ಬೈದ್ಯಾ?
ಏ ಹಂಗೇನಿಲ್ಲ ಯಪ್ಪ. ಮತ್ತ ನಾನು ಕಾಲೇಜ್ಗೆ ಹೋಗ್ಬೇಕಂತ ದಾರಿ ಹಿಡಿದು ಹೊಂಟಿದ್ದ, ಅಷ್ಟ್ರೊಳಗೆ ಇಲ್ಲಿ ದಾರ್ಯಾಗ ಬಂದು ನನಗೊಂದ್ ನೆಪಾತ್ ನೋಡು.
ಹಾ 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 ಹೊಂಟಿದಿ. ಏನು ನೆನಪಾಯ್ತು ರಾಧವ?
ಪೆನ್ ಅಯ್ಯಪ್ಪ, ಪೆನ್ ಬಿಟ್ಟು ಬಂದ ಅವನು.
ಮಾವ
ಪೆನ್ ಪೆನ್ ಇಲ್ದೆ ಹೆಂಗ್ ಹೋಗ್ಬೇಕು ಕಾಲೇಜ್ಗೆ ಹೋಗುವಂತ ವಿಚಾರ ಮಾಡೋತನಾಗ ಇಷ್ಟ್ರೊಳಗೆ ಇವ್ರು ಬಂದ್ರು.
ಮಾವ ನಿನ್ನ ಪೇನ ಕೊಡು ಅಂತ ಈ ಹುಡುಗಿ ಕೇಳಲು ಎಂದೂ ಕೇಳಲಾರ ಹುಡುಗಿ ಇವತ್ತು ಬಾಯಿ
ಎಲ್ಲಿಗಂದ್ರ ಸಿನಿಮಾ ಹೊಂಟಿನ ಅಪ್ಪ.
ನಾಚಿಕೆ ಬಾಳ.
ಯಾವ ಸಿನಿಮಾ ಅದರ ಹೆಸರೇನು?
ನಾ ಮುಂದೆ ಹೋಗಿ ನಿಂತಿರ್ತೀನಿ, ಆಮ್ಯಾಗ ನೀ ಬಾ.
ಹಾ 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 ಹಾ.
ಯಪ್ಪ, ಸಿನಿಮಾದ ಹೆಸರು
ನಾನು ಒಂದ್ ಸಿನಿಮಾ ಕೊಂಟಿನಿ, ಖರ್ಚು ಕೊಟ್ಟು ಕಟ್ಕೊಂಡು ಹೋಗ್ತೀನಿ, ಬರ್ತೀರಿ ಏನು?
ನಿಂದ ಯಾವುದು ಸಿನಿಮಾ ರೋ ಕೃಷ್ಣ?
ನಾ ಬರು ಮುಟ ಅಲ್ಲೇ ಅಲ್ಲೇ ನಿಂತರು, ಇಬ್ರು ಕೂಡಿ ಆ ಶಿದ್ದುಲ್ ಹೋಟೆಲ್ ಹೋಗೋಣ. ಇದು ನೋಡ್ರಿ ಸಿನಿಮಾದ ಹೆಸರು.
ಮಕ್ಕಳ, ಈಗ ನಾನು ಒಂದು ಸಿನಿಮಾ ಕೊಂಟಿನಿ, ಬರ್ತೀರಿ ಹಂಗ ಮತ್ತೆ ನೀವು?
ಏನು ಈ ವಯಸ್ಸಿನಾಗ ಎದಕ್ ಬೇಕು ನಿನಗ ಸಿನಿಮಾ?
ಹಾ ಮತ್ತ ನಾನು ಸಿನಿಮಾ ಭಾರಿ ನೋಡ್ತಾ.
ನೀವು ಹೋಗೋ ಸಿನಿಮಾದ ಹೆಸರೇನ್ರಿ ಮಾವ?
ನಾ ಬರೋ ಮಟ್ಟ ಅಲ್ಲೇ ಕುಂತೀರಿ, ನಾ ಬಂದು ಚಪ್ಪಲೆ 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 ಹೊಡಿತೀನಿ ತಮ್ಮ.
ಹಾ ಯಪ್ಪ,
ಇಂಥದಾದ ನೋಡ್ತಮ್ಮ ನಂದು ಸಿನಿಮಾದ ಹೆಸರು.
ಇದು ಬಾಳ ಗದ್ದಲಕ್ ಬೆಳಂಗ್ ಕಾಣಿಸ್ತದ.
ಲೇ 420 ಚಪ್ರಾಸಿ, ನನ್ನ ಮಗಳ ಸಂಗಟ ಮಾತಾಡ್ಕೊಂಡು ನಿಂದಿರ್ಬೇಡ. ಮಗಳ ನಡಿ ಹೋಗೋನ್ ಬಾ.
ಹೋಗುನಪ್ಪ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಹಾ ಹೋಗೋನ್ ಬಾ.
ನಿನ್ನಂತ ಅಪ್ಪ
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ.
ಯಪ್ಪ, ನಡಿ ಹಂಗಾರ ಹೋಗೋಣ.
ಬಾರೋ.
ಕೃಷ್ಣ, ನಮ್ಮಪ್ಪ ಹಿಂದ ಬರ್ಲಿಲ್ಲ ಅಂದ್ರೆ ಮತ್ತೆ ಜಾಡಿಸಿ ಒದಾಕರ ವಾಪಸ್ ಬರ್ತಾನವ.
ನಿಮ್ಮ ಅಪ್ಪಗ್ ಕೌನ್ ಮಾಡ್ಲಿಕ್ 4 ಮಂದಿ ಇಟ್ಟಿನಿ.
ಇಟ್ಟಿಲ್ಲ.
ಇಟ್ಟಿದ್ ಇದೇ ಹೌಸ್ನಾಗ ಬೆದ್ದು ಬಿಡೋದು ಗೆಚ್ಚ ಗಿಲಿಗಿಲಿ.
ನಾನು ಬರತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡ, ನಾನು ಕೊಡಿಸಿದ ಜಮುಂಡಿ ನೀನು ಬಾರ ಉಟ್ಟುಕೊಂಡ. ಹಿಂದ ಮಂದ್ಯಾಗ ನಡೆದರ ನೀನು ನವಿಲು ನಡೆದಂಗ, ನಿನ್ನ ಮೆತ್ತನಾಗಲಕ ಮುತ್ತ ನಾನು ಕೊಡಲೇನ ಬಂದ. ಯುಗಾದಿ ಹಬ್ಬದ ದಿವಸ ಊರ ಜಾತ್ರೆಗೆ ಬಂದಿ, ಜಾತ್ರೆಗ ನೋಡಿ ನೀ ಸಡಗೊಟ್ಟಿದಿ. ಮೈಲ ಕೊಟ್ಟ ಗೆಳತಿ ನನಗ ತಲೆ ಕೆಡಿಸಿದಿ, ಜಾತ್ರೆಗ ನನಗ ನೀ ಹಿಡಿದಿ. ಬೆಟ್ಟಿಯಾಗ ಬಾಂದ್ರ ಗೆಳತಿ ದೂರ ದೂರ ಹೋಗಿ ನಿಲ್ಲತಿ, ಮಾತಾಡುವಂಗ ಗೆಳತಿ ನನ್ನ ಗೆಳೆಯರ ಹಾರಂಗ ಹೇಳಾಕಿ ಮರಗಿಸತಿ ನೀವು ಹಿಡಿದೀನಿ. ನಿನ್ನ ನೋಡಿ ಗೆಳತಿ ನನಗ ನಿತ್ತಿ ನೀರಡಿಕೆ ಹಾರೈತಿ. ದೂರ ಊರ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡೆ, ನಾನು ಬರತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡೆ. ನಮ್ಮೂರ ಜಾತ್ರೆಗೆ ಗೆಳತಿ ನಾನು ನಿನ್ನ ಬೆನ್ನ ಹತ್ತಿ, ನಿನಗ ನಾ ಹುಡುಗಂತ ಹುಡುಕಿ ಬರ್ತೀನಿ. ಗುಲಾಬಿ ಸುಡಿದರ ಹುಡುಗನ ಕೈಯಾಗ ಕೊಟ್ಟ ಕಳಿಸ್ತೀನಿ. ಗೆಳತಿ ಹುಡುಗಂತ ನಿನ್ನ ಗುಲಾಬಿ ಉಟ್ಟುಕೊಂಡ ಬಂದರ ಹುಟ್ಟ ಹಿಡ್ದಂಗ ಆಗೈತಿ. ಜಾತ್ರೆಗೆ ನೀನು ತಿರುಗುದು ನೋಡಿ ಹುಡುಗನ ತಲೆಗ ಕೆಡಿಸೈತಿ. ಹಿಡಿಸೀದಿ, ಹುಟ್ಟ ಹಿಡಿಸೀದಿ, ನನ್ನ ಕಣ್ಣಾಗ ನೀನು ನಟ್ಟಿ ನನ್ನ ಮನಸ ಕೆಡಿಸಿದಿ. ಮಲ್ಲಯ್ಯನ ಜಾತ್ರೆಗೆ ಬಾರ ಗೆಳತರ ಕರ್ಕೊಂಡ, ಬರತೀನಿ ಗೆಳತಿ ನನ್ನ ಗೆಳೆಯರ ಕರ್ಕೊಂಡ. ನಾನು ಕೊಡಸಿದ ಸುಮತಿ ನೀನು ಬಾರ ಉಟ್ಟುಕೊಂಡ. ಹಿಂಗ ಮಂದ್ಯಾಗ ನಡೆದರ ನೀನು ನವಿಲು ನಡೆದಂಗ, ನಿನ್ನ ಮೆತ್ತನ ನಾಗಲಕ ಮುಂದ ನಾನು ಕೊಡಲೇನ ಬಂದ.